ಸೋನಂ ರಘುವಂಶಿ ಪ್ರಿಯಕರನಿಗೋಸ್ಕರ ಗಂಡನನ್ನೇ ನುಂಗಿದಂತ ಹೆಮ್ಮಾರಿ. ಆಕೆ ತನ್ನ ಪತಿಯನ್ನ ಹತ್ಯೆ ಮಾಡಿದ ರೀತಿ ಇಡೀ ಸ್ತ್ರೀ ಕುಲವೇ ತಲೆ ತಗ್ಗಿಸುವಂತೆ ಮಾಡಬಿಟ್ಟಿದೆ. ನಾಗರಿಕ ಸಮಾಜಕ್ಕೆ ಈಕೆ ಅಪವಾದ ಅನ್ನುವಂಥ ಮಾತನ್ನ ಸದ್ಯ ಜನ ಆಡ್ತಿದ್ದಾರೆ, ಆಕೆಯ ವಿರುದ್ಧ ಕೆಂಡ ಕಾರ್ತಿದ್ದಾರೆ. ಕೊಲೆ ಕೇಸ್ನಲ್ಲಿ ಬಂಧನ ಆಗಿರುವಂತಹ ಸೋನಂ ತಪ್ಪಿಸ್ಕೊಳ್ಳೋದಕ್ಕೆ ಏನೆಲ್ಲ ಆಟ ಆಡಿದ್ದಾರೆ ಗೊತ್ತಾ? ಪೊಲೀಸ್ ತನಿಖೆಯಲ್ಲಿ ಯಾವೆಲ್ಲ ಸತ್ಯಗಳು ಬಯಲಿಗೆ ಬಂದಿದೆ ಗೊತ್ತಾ? ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
ಬಾನಲ್ಲ ಮಧುಚಂದ್ರಕೆ ಅಂತ ಮಧುಮಂಚಕ್ಕೆ ಪತಿಯನ್ನ ಕರೆದು ಬೆನ್ನಿಗೆ ಚೂರಿ ಹಾಕಿದ ಖತರ್ನಾಕ್ ವೈಫ್ ಈ ಸೋನಂ ರಘುವಂಶಿ. ಈಕೆ ಪ್ರಿಯಕರನಿಗಾಗಿ ತನ್ನ ಪತಿಯನ್ನೇ ಸುಪಾರಿ ಕೊಟ್ಟು ಹತ್ಯೆ ಮಾಡಿದ್ದು ಈಗ ಜಗತ್ತಿಗೆ ಗೊತ್ತಿದೆ. ಬಂಧನದಿಂದ ತಪ್ಪಿಸಿಕೊಳ್ಳೋಕೆ ಏನೆಲ್ಲ ನಾಟಕ ಮಾಡಿದ್ಲು ಅನ್ನೋ ಮೊದಲನೇ ಭಾಗ ನಿಮಗೆ ಗೊತ್ತೇ ಇದೆ. ಈಗ ಪೊಲೀಸರ ವಿಚಾರಣೆಯಲ್ಲಿ ಎರಡನೇ ಭಾಗದ ಸತ್ಯಗಳು ಹೊರಗೆ ಬಂದಿವೆ. ಸೋನಂ ಬಂಧನದಿಂದ ತಪ್ಪಿಸಿಕೊಳ್ಳಲು ಮತ್ತು ಎಸ್ಕೇಪ್ ಆಗಲು ಹೆಣೆದ ಜಾಲ ಕಂಡು ಒಂದು ಕ್ಷಣ ಪೊಲೀಸರೇ ದಂಗಾಗಿದ್ದಾರೆ. ಕೇಸ್ನಲ್ಲಿ ಮತ್ಯಾರಪ್ಪ ಇದು ಮೂರನೇ ವ್ಯಕ್ತಿ ಅಂತ ತಲೆ ಕೆಡಿಸಿಕೊಂಡಿದ್ದ ಪೊಲೀಸರು ಈಗ ನಿರಾಳರಾಗಿದ್ದಾರೆ. ರಾಜ ರಘುವಂಶಿ ಹತ್ಯೆಯಲ್ಲಿ ಮತ್ತೊಂದು ಹೆಸರು. ಹೆಸರು ಬೆನ್ನಟ್ಟಿ ಹೋದ ಪೊಲೀಸರಿಗೆ ಮತ್ತೆ ಶಾಕ್. ರಾಜ ರಘುವಂಶಿ ಕೊಲೆಯಾಗುವ ಮೊದಲು ಕಿಲ್ಲರ್ ವೈಫ್ ಸೋನಂ ಮೊಬೈಲ್ನಿಂದ ಸಂಜಯ್ ವರ್ಮಾ ಅನ್ನೋರಿಗೆ ಸುಮಾರು 234ಕ್ಕೂ ಹೆಚ್ಚು ಕಾಲ್ಗಳು ಹೋಗಿದ್ವು. ಇದು ಕಾಲ್ ರೆಕಾರ್ಡ್ನಲ್ಲಿ ಪತ್ತೆಯಾಗಿತ್ತು. ದಿಗಿಲಿಗೆ ಬಿದ್ದ ಪೊಲೀಸರು ಯಾರಪ್ಪ ಇದು ಸಂಜಯ್ ವರ್ಮಾ, ಇವನಿಗೂ ಸೋನಂ ಮತ್ತು ರಾಜ ರಘುವಂಶಿಗೂ ಏನು ಸಂಬಂಧ ಅಂತ ತಲೆ ಕೆಡಿಸಿಕೊಂಡಿದ್ರು. ಕೊನೆಗೆ ಆತ ಯಾರು ಅನ್ನೋದನ್ನ ಪತ್ತೆ ಮಾಡಿದ ಪೊಲೀಸರಿಗೆ ಶಾಕ್ ಆಗೋದ್ರ ಜೊತೆಗೆ ನಿರಾಳತೆಯೂ ಮೂಡಿದೆ. ರಾಜ್ ಕುಶ್ವಾಹ್ ಹೆಸರು ಸಂಜಯ್ ವರ್ಮಾ ಎಂದು ಸೇವ್. ಪೊಲೀಸರ ದಿಕ್ಕು ತಪ್ಪಿಸಲು ಸೋನಂ ಹೆಣೆದಿದ್ದಳು ಬಲೆ. ಸಂಜಯ್ ವರ್ಮಾ ಯಾರು ಅಂತ ಬೆನ್ನಟ್ಟಿ ಹೋದ ಪೊಲೀಸರಿಗೆ ಆ ಸಂಜಯ್ ವರ್ಮಾ ಮತ್ತು ಬಂಧಿತ ಸೋನಂಳ ಲವರ್ ಇಬ್ಬರೂ ಒಂದೇ ಅಂತ ಗೊತ್ತಾಗಿದೆ. ಪೊಲೀಸರ ದಿಕ್ಕು ತಪ್ಪಿಸಲು ರಾಜ್ ಹೆಸರನ್ನ ಸಂಜಯ್ ವರ್ಮಾ ಅಂತ ಸೋನಂ ಸೇವ್ ಮಾಡ್ಕೊಂಡಿದ್ಲಂತೆ. ರಾಜ ರಘುವಂಶಿ ಹತ್ಯೆ ಮೊದಲು ಸುಮಾರು 234 ಬಾರಿ ಕರೆ ಮಾಡಿದ್ಲಂತೆ. ಕಟ್ಟ ಕಡೆ ಕಾಲ್ವರೆಗೂ ಅರ್ಧ ಗಂಟೆಯಿಂದ ಹಿಡಿದು 1 ಗಂಟೆಯವರೆಗೆ ಇಬ್ಬರ ನಡುವೆ ಸಂಭಾಷಣೆ ನಡೆದಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಸದ್ಯ ಆರೋಪಿಗಳ ವಿಚಾರಣೆಯನ್ನ ಪೊಲೀಸರು ಮುಂದುವರಿಸಿದ್ದು, ಇನ್ಯಾವ ಸತ್ಯಗಳು ಆಚೆ ಬರಲಿವೆಯೋ ದೇವರಿಗೇ ಗೊತ್ತು. Gopal Kulkarni, news desk, Guarantee News.